ನಮಸ್ಕಾರ, ನಾನು ತಾಲೂಕು ಆರೋಗ್ಯ ಅಧಿಕಾರಿಗಳು, ಗುಂಡ್ಲುಪೇಟೆ. ಈ ದಿನ ನಾವು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ, ಜಿಲ್ಲಾ ವತಿಯಿಂದ ಹಾಗೂ ತಾಲೂಕು ವತಿಯಿಂದ ಒಂದು ಹ್ಯೂಮನ್ ಚೈನ್ ಮಾಡ್ತಿದ್ದೀವಿ. ಇದ್ರ ಮುಖ್ಯ ಉದ್ದೇಶ ಅಂದರೆ ಡೆಂಗ್ಯೂ ಅವೇರ್ನೆಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಿದ್ದೀವಿ. ನಾವು last year, before last year ಒಂದು 5-6 ವರ್ಷದಿಂದ ನೋಡ್ತಿದ್ದೀವಿ, ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಆಗಿ ತುಂಬ ಜನ ಅಡ್ಮಿಟ್ ಆಗಿ, ಬರೀ ಜ್ವರ ಬರುತ್ತೆ ಅಷ್ಟೇ, ಜ್ವರದಿಂದ ಮತ್ತೆ ಅವರು ಅಡ್ಮಿಟ್ ಆಗಿ ಮತ್ತು ಪ್ಲೇಟ್ಲೆಟ್ಸ್ ಕಡಿಮೆ, ಈ ಥರ ಎಲ್ಲ ಪ್ರಕರಣಗಳನ್ನ ನೋಡಿದ್ದೀವಿ. ಅದಕ್ಕೆ ನಾವೇನು ಮುಂಜಾಗ್ರತಾ ಕ್ರಮವಾಗಿ ಈ 2-3 ವರ್ಷದಿಂದನೂ ಇದ್ರ ಬಗ್ಗೆ ಹೆಚ್ಚಾಗಿ ಜಾಗೃತಿ ಮೂಡಿಸ್ಬೇಕು ಡೆಂಗ್ಯೂ ಫೀವರ್ ಬಗ್ಗೆ. ಸೊ ಇದು ಯಾವ ಥರ ಅವೇರ್ನೆಸ್ ಅಂದರೆ, ಇದು ಒಂದು ವೈರಸ್ಸಿಂದ ಸ್ಪ್ರೆಡ್ ಆಗೋದು. ಆದರೆ ಸ್ಪ್ರೆಡ್ ಆಗೋದು ಮುಖ್ಯವಾಗಿ ಸೊಳ್ಳೆಯಿಂದ, Aedes aegypti ಅಂತ ಸೊಳ್ಳೆ ಏನಿದೆ ಅದನ್ನ ಸ್ಪ್ರೆಡ್ ಆಗೋ ಕಾರಣ ಸೊಳ್ಳೆಗಳನ್ನ ನಿಯಂತ್ರಣ ಮಾಡಬೇಕು. ಎಲ್ಲೆಲ್ಲಿ ಸೊಳ್ಳೆಗಳು ನಿಂತ್ಕೋತವೆ, ಫ್ರೆಶ್ ವಾಟ್ರಲ್ಲಿ ಇರ್ತವೆ. ಸೊ ಜಾಸ್ತಿ ನೀರು ನಿಂತ್ಕೊಳ್ಳಿ, ಈಗ ಮಳೆಗಾಲ ಬೇರೆ ಇದೆ. ಸೊ ಈ ಟೈಮಲ್ಲಿ ಎಲ್ಲೆಲ್ಲಿ ಮಳೆ ನಿಂತ್ಕೊಳ್ಳುತ್ತೆ ಅದು ಸರಾಗವಾಗಿ ಹೊರ್ಟೋಗ್ಬೇಕು. ಆ ಥರನ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಮತ್ತು ಮನೆಯಲ್ಲೂ ಕೂಡ ಹಾಸ್ಟೆಲ್ಗಳಲ್ಲಿ, ಮನೆಗಳಲ್ಲಿ ಸೊಳ್ಳೆ ಪರದೆ ಹಾಕ್ಕೊಂಡಿರಬೇಕು ಮತ್ತು ರೆಪೆಲೆಂಟ್ಸ್ ಯೂಸ್ ಮಾಡಬೇಕು. ಸೊ ಮ್ಯಾಕ್ಸಿಮಮ್ ಆಗಿ ನಾವು ಮುಖ್ಯವಾಗಿ ಏನಂದರೆ, ಈ ಥರ ಫೀವರ್ ಕೇಸಸ್ ಬಂದಾಗ ಹತ್ತಿರದ ಆಸ್ಪತ್ರೆಗೆ ಹೋಗಿ ಡೆಂಗ್ಯೂ ಟೆಸ್ಟ್ ನಮ್ಮಲ್ಲಿ ಉಚಿತವಾಗಿ ಮಾಡ್ತಾರೆ, ಫೀವರ್ ಟೆಸ್ಟ್ ಮಾಡಿಸ್ಕೋಬೋದು. ಮತ್ತು ಈ ಸರಿ ನಾವು ಈ ವರ್ಷ 70 ಕೇಸಸ್ ಇಲ್ಲಿಂದ ಟೆಸ್ಟ್ ಮಾಡಿಸಿದ್ದೀವಿ. 3 ಪಾಸಿಟಿವ್ ಬಂದಿದೆ, ಯಾವುದೇ ಅಹಿತಕರ ಘಟನೆ ಇಲ್ಲ, ನಾರ್ಮಲ್ ಆಗಿದ್ದಾವೆ. ಸೊ ಒಂದು ಓವರಾಲ್ ಆಗಿ ಹೇಳಬೇಕಂದ್ರೆ ನಮ್ಮ ಇಲಾಖೆಯಿಂದ ಒಂದು ಅವೇರ್ನೆಸ್ಸು ಕ್ರಿಯೇಟ್ ಮಾಡಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಇದು ಒಂದು ಕಾರ್ಯಕ್ರಮ ಸೇರಿ ಅವೇರ್ನೆಸ್ ಮಾಡ್ತಿದ್ದೀವಿ. ಸೊ ಒಂದು ಹತೋಟಿಯಲ್ಲಿ ತಂದಿದ್ದೀವಿ. ಸೊ ಇದಕ್ಕೆ ಸಹಕಾರ ನೀಡುತ್ತಿರುವ ಎಲ್ಲರಿಗೂ ನಾನು ವಂದನೆ ಸಲ್ಲಿಸುತ್ತಾ ಇದಕ್ಕೆ ಮತ್ತೆ ಸಹಕಾರ ಕೊಡಬೇಕಂತ ಕೇಳ್ಕೊತೀನಿ.